ಭಾಳ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಮಂತ್ರಿಗಳು ಎಲ್ಲ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಇವತ್ತು ಗ್ರಂಥಾಲಯದಲ್ಲಿ 15 ತಿಂಗಳಿಂದ ನನಗೆ ಮಾಧ್ಯಮದ TV channel ಏನಿದೆ ಆ ಚಾನಲ್ಗೆ ಬಿಲ್ ಪೇ ಮಾಡಿಲ್ಲ. ಅಲ್ಲಿ ಬರ್ತಕ್ಕಂಥ ಪತ್ರಿಕೆಗಳಿಗೆ 15 ತಿಂಗಳಿಂದ ಹಣ ಕೊಟ್ಟಿಲ್ಲ. ನನ್ನ ಜೀವನ ನಡೆಸುವಂಥದ್ದಕ್ಕೆ, ಮನೆಯಲ್ಲಿ ಊಟ ಮಾಡೋದಕ್ಕೆ ನನಗೆ 3 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ನನ್ನ ಮಗನಿಗೆ ಶಾಲೆಯಲ್ಲಿ ಫೀಸ್ ಕಟ್ಟಬೇಕು ಅಂತ ಪ್ರಯತ್ನ ಮಾಡಿದಾಗ ನನ್ನ ಮಗನಿಗೆ ಫೀಸ್ ಕಟ್ಟಕ್ಕೆ ಹಣ ಕೊಡಲಿಲ್ಲ. ಇದು ನನ್ನ ಸಾವಲ್ಲ, ಕರ್ನಾಟಕದಲ್ಲಿರ್ತಕ್ಕಂಥ ಲಕ್ಷಾಂತರ ಜನ ಗ್ರಂಥಾಲಯದಲ್ಲಿ ನೌಕರರೇನಿದ್ದಾರೆ ಅವರೆಲ್ಲರ ಸಾವು ಅನ್ನೋ ರೀತಿ ಆತ್ಮಹತ್ಯೆಯ ಡೆತ್ ನೋಟನ್ನು ಬರೆದಿಟ್ಟು ಸಾವನ್ನು ಅಪ್ಪಿದ್ದಾರೆ. ಆ ಡೆತ್ ನೋಟು ನನಗಿರೋವಂಥ ಪ್ರಕಾರ ಡೆತ್ ನೋಟನ್ನು ಮುಚ್ಚಾಕಿದ್ದಾರೆ. ಯಥಾ ರೀತಿ ಕಾಂಗ್ರೆಸ್ ಅವರು ಮುಚ್ಚಾಕೋದು, ಮನೆಗೋಗಿ ಹಣ ಕೊಟ್ಟು ಅವ್ರನ್ನ ಅಡ್ಜಸ್ಟ್ ಮಾಡುವಂಥ ಪ್ರಯತ್ನ ಇವೆಲ್ಲವನ್ನ ಮಾಡಿದ್ದಾರೆ. ನಾನು ಈ ಸರ್ಕಾರಕ್ಕೆ ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು ಈ ಸರ್ಕಾರ ಪ್ರಾರಂಭ ಆಗಿದ್ದಾಗಿಂದ ನಂದೊಂದು ಲೈನ್ ಕಂಪಲ್ಸರಿ ಇದ್ದೇ ಇರ್ತದೆ ಎಲ್ಲ ಪ್ರೆಸ್ ಮೀಟಲ್ಲೂ. ಇದು ಪಾಪರ್ ಸರ್ಕಾರ, ಭಿಕ್ಷಾ ಪಾತ್ರೆಯನ್ನು ಹಿಡಿಯುವಂಥ ಸರ್ಕಾರ ಇದು. ಯಾವ ರೀತಿ ಹಿಮಾಚಲ್ ಪ್ರದೇಶ ಇದೆ ಆ ಸ್ಥಿತಿಗಿಂತ ಅಧ್ವಾನ ಆಗಿ ಹೋಗಿರುವಂಥ ಸರ್ಕಾರ ಇದು. ನಾನು ಹೇಳ್ತೀನಿ ಯಾವಾಗ. ಇವತ್ತು ಅದಕ್ಕೆ ಸಾಕ್ಷಿ ಸಿದ್ದರಾಮಯ್ಯ ಹೇಳ್ತಾ ಇದ್ರು, ಅಶೋಕನ್ಗೇನೋ ಲೆಕ್ಕ ಗೊತ್ತಿದೆಯಾ ಅಂತ. ನಿನಗೆ ಲೆಕ್ಕ ಕೊಟ್ಟಿದ್ರೆ ಈ ಸಾವು ಯಾಕೆ ಆಗ್ತಾ ಇತ್ತು? ನಿನಗೆ ಕೂಡೋ ಕೊಡೆಯೋ ಲೆಕ್ಕ ಕರೆಕ್ಟಾಗಿ ಗೊತ್ತಿದ್ರೆ ನಿಮಗೆ ಈ ಸಾವು ಯಾಕಾಗ್ತಾ ಇತ್ತು? ಇದು ಸರ್ಕಾರ ಪ್ರಾಯೋಜಿತ ಕೊಲೆ, ಇದು ಸರ್ಕಾರ ಪ್ರಾಯೋಜಿತ ಕೊಲೆ. ಈ ರೀತಿ ಈಗಾಗಲೇ ವೇತನ ಸಿಗದೆ ಗ್ರಂಥಪಾಲಕರ ಆತ್ಮಹತ್ಯೆ, ಬಿಲ್ ಪಾವತಿ ಆಗದೆ ಕಾಂಟ್ರಾಕ್ಟರ್ಗಳ ಆತ್ಮಹತ್ಯೆ, ವರ್ಗಾವಣೆ ಕಮಿಷನ್ ದಂಧೆಯಲ್ಲಿ ಪೊಲೀಸ್ ಅಧಿಕಾರಿಗಳ ಆತ್ಮಹತ್ಯೆ, ನಿಗಮ ಸಾಲ ಸಿಗದೆ ನಿಗಮಗಳಲ್ಲಿ ಸರ್ಕಾರಿ ನಿಗಮ ಸಾಲ ಸಿಗದೆ ಮೈಕ್ರೋ ಫೈನಾನ್ಸ್ ಕಿರುಕುಳದಲ್ಲಿ ಬಡವರ ಆತ್ಮಹತ್ಯೆ, ಬರ ಮತ್ತು ಫ್ಲಡ್ಡಲ್ಲಿ ಪರಿಹಾರ ಸಿಗದೆ ಸುಮಾರು 300ಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ. ಮನೆಯಾಳ ಸರ್ಕಾರ ಇದು. ದಿವಾಳಿ ಮಾಡಿ ಜನಸಾಮಾನ್ಯರ ಆತ್ಮಹತ್ಯೆ ಭಾಗ್ಯ, ಇವ್ರದ್ದು 5ನೇ 6ನೇ ಭಾಗ್ಯ ಆತ್ಮಹತ್ಯೆ ಭಾಗ್ಯ. ಇನ್ನೊಂದು ಗ್ಯಾರಂಟಿ ಈ ಸರ್ಕಾರ 2.5 ವರ್ಷದ ಸಾಧನೆ ಏನು ಅಂತ ಹೇಳಿದ್ರೆ ನಾವು ಸಾವಿನ ಗ್ಯಾರಂಟಿ. ಯಮಕಿಂಕರರು ಇವರು. ಇವರು ಕಾಂಗ್ರೆಸ್ ಪಾರ್ಟಿಯ ಮಂತ್ರಿಗಳಲ್ಲ, ಇವರು ಯಮಕಿಂಕರರು. ಬಡವರನ್ನ ಸುಲಿಗೆ ಮಾಡೋದು, ಈ ಥರ ಸರ್ಕಾರಿ ನೌಕರರ ಆತ್ಮಹತ್ಯೆಗೆ ಕಾರಣಕರ್ತರಾಗಿದ್ದಾರೆ ಇವರು. ಇದೊಂದು ಕೊಲೆಗಡಗರ ಸರ್ಕಾರ. ಈ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರವನ್ನು ನಾನು ಕೂಗ್ತಾ ಇದ್ದೀನಿ. ಇವತ್ತು ಈ ಡೆತ್ ನೋಟ್ ಬರೆದಿಟ್ಟ ಮೇಲೂ ಕೂಡ ಈ ಡೆತ್ ನೋಟ್ ಇದುವರೆಗೂ ಮಾಧ್ಯಮಕ್ಕೂ ಸಿಕ್ಕಿಲ್ಲ, ಯಾರಿಗೂ ಸಿಕ್ಕಿಲ್ಲ. ಮುಚ್ಚಾಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮುಚ್ಚಾಕ್ಬಿಟ್ಟಿದ್ದಾರೆ, ಅವನು ಸುಟ್ಟಾಕ್ಬಿಟ್ಟಿದ್ದಾರೆ. ಇವತ್ತು ಅಲ್ಲಿ ನೌಕರರೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ನ್ಯಾಯ ಕೊಡಿ ಅಂತೇಳಿ. ಅದರಿಂದ ನಾನು ಸತ್ಯ ಹೊರಗಡೆ ಬರಬೇಕಾದ್ರೆ ಬೇರೆ ಕೇಸ್ಗಳ ಥರ ಇದನ್ನು ಮುಚ್ಚಾಕ್ತಾರೆ. ಇದಕ್ಕೊಂದು SIT, ಇದಕ್ಕೊಂದು ಆಯೋಗ, ಮುಚ್ಚಾಕೋ ಆಯೋಗ, ಮುಚ್ಚಾಕೋ SIT ಮಾಡಿ ಇದನ್ನು ಮುಚ್ಚಾಕ್ತಾರೆ. ಯಾವ ರೀತಿ ಈಗ ತಮಿಳ್ನಾಡಲ್ಲಿ ಮೊನ್ನೆ ಕರೂರಲ್ಲಿ ಸುಮಾರು 50 ಜನ ಸತ್ತರು. ಇವತ್ತು ಸುಪ್ರೀಂ ಕೋರ್ಟ್ ಅದನ್ನು CBI ತನಿಖೆ ಕೊಟ್ಟಿದೆ. ಅಲ್ಲೂ SIT ಮಾಡಿ ಆ ಸರ್ಕಾರ ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿತ್ತು. ಆದರೆ ಸುಪ್ರೀಂ ಕೋರ್ಟು ಇವತ್ತು ಅದನ್ನು CBI ತನಿಖೆ ಕೊಟ್ಟಿದ್ದಾರೆ. ನಾನು ಕೂಡ ಈ ಒಂದು ಆತ್ಮಹತ್ಯೆ CBI ತನಿಖೆ ಕೊಡಬೇಕು ಅಂತೇಳಿ ನಾನು BJP ವತಿಯಿಂದ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ, ವಿರೋಧ ಪಕ್ಷ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಈ ನೇಣಾಕಿರೋ ಅಂಥ ಫೋಟೋನೂ ಇದೆ, ಅವರು ಅದನ್ನು ಮುಚ್ಚಿಟ್ಟಿದ್ರು, ಅದನ್ನು ತರಿಸಿದಿರಿ, ಅವರು ಅದನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಫುಲ್ ಪೊಲೀಸು ಯಾಕೆ ಆತ್ಮಹತ್ಯೆ ಆಯಿತು ಅಂತ ಅಲರ್ಟ್ ಮಾಡಿ ಕಾರಣ ಏನು ಅಂತ ಹುಡ್ಕಕ್ಕೆ ಓಡಾಡ್ತಾ ಇಲ್ಲ ಇಡೀ ಪೊಲೀಸ್ ಇಲಾಖೆ. ಮುಚ್ಚಾಕಕ್ಕೆ ಹೆಂಗೆ ಅಂತ ಇಡೀ ಪೊಲೀಸ್ ಇಲಾಖೆ ಓಡಾಡ್ತಾ ಇದೆ. ಅಲ್ಲಿನ ಮಂತ್ರಿಗಳು ಈಗಾಗಲೇ ಹಿಂದೆ ಒಂದು ಕೇಸ್ ಮುಚ್ಚಾಕಿದ್ದಾರೆ. BJP ಕಾರ್ಯಕರ್ತನ ಕೊಲೆ ಆದಾಗ ಅವ್ರ ಮನೆಗೆ ಹೋಗಿ ಅದನ್ನು ಮುಚ್ಚಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಇದನ್ನು ಹಂಗೆ ಒಂದ್ಸರಿ ಅಭ್ಯಾಸ ಆಗಿದೆಯಲ್ಲ, ಇದನ್ನು ಹಂಗೆ ಮುಚ್ಚಾಕುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅದರಿಂದ ಇದು CBI ತನಿಖೆ ಆಗಬೇಕು ಅನ್ನೋದು ನಮ್ಮ ಬೇಡಿಕೆಯನ್ನು ನಾನು ಇಡ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ದೀನಿ, ಸರ್ಕಾರ 2.5 ವರ್ಷದಲ್ಲಿ ಯಾವುದೇ ನಿಗಮಗಳಿಗೆ, SC ST ನಿಗಮ, ವಾಲ್ಮೀಕಿ ನಿಗಮ, ಈ ಥರ ಸುಮಾರು 50-60 ನಿಗಮಗಳಿದೆ. ಸುಮಾರು 1800 ಕೋಟಿ ಕೊಡಬೇಕಾಯ್ತು ನಿಗಮಕ್ಕೆ ಈ ಸರ್ಕಾರ. 1800 ಕ್ರೋರ್ಸ್ ಕೊಡಬೇಕಾಯ್ತು. ಕೊಟ್ಟಿರೋದು 300 ಕೋಟಿ ಮಾತ್ರ. ಆ ನಿಗಮದಿಂದ ಸಾಲ ಕೊಡಬೇಕಾಯಿತು, ಸಲಕರಣೆಗಳನ್ನು ಕೊಡಬೇಕಾಗಿತ್ತು, ಇಸ್ತ್ರಿ ಮಾಡೋರು ಇರ್ಬೋದು, ತಳ್ಳೋ ಗಾಡಿಯವರು ಇರ್ಬೋದು, ಇವ್ರಿಗೆ ಸಹಾಯ ನೀಡಬೇಕಾಯಿತು, ಕೊಟ್ಟೇ ಇಲ್ಲ. ಸರ್ಕಾರ ಪಾಪರಾಗಿದೆ ಅಂತ ಇದಕ್ಕಿಂತ ಉದಾಹರಣೆಗಳನ್ನು ನಾವು ನೂರಾರು ಉದಾಹರಣೆಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀರಿ. ಸಂಬಳ ಕೊಡೋಕ್ಕೆ ಇಲ್ಲಿ ಜಯನಗರದಲ್ಲೊಂದು ಆಸ್ಪತ್ರೆ ಇದೆ, ನಿಮ್ಮ ಯೂನಿವರ್ಸಿಟಿ ಯಾವುದು,
ಇದು ಸಂಜಯ್ ಗಾಂಧಿನ ಅಥವಾ ಜಯನಗರ್ ಜನರಲ್
ಹಾಂ, ಅಲ್ಲಿ 2 ತಿಂಗಳಿಗೊಂದ್ಸರಿ ಸಂಬಳ ಕೊಡ್ತಾರೆ ಡಾಕ್ಟ್ರಿಗೆ. ಅದೊಂದು ಬೋರ್ಡ್, ಅದು 2 ತಿಂಗಳಿಗೊಂದ್ಸರಿ ಸಂಬಳ ಕೊಡ್ತಾರೆ. ಎಲ್ಲ ಬೋರ್ಡ್ಗಳೇನಿದೆ ಅಂದರೆ ಇಲಾಖೆಗೆ ಬರದೇ ಇರೋವಂಥದ್ದು, ಸ್ವತಂತ್ರ ನಿಗಮಗಳು, ಆರೋಗ್ಯ ನಿಗಮಗಳೇನಿದೆ ಅದಕ್ಕೇನಂತಾರೆ ಇವನು, ಆ ಥರದವಕ್ಕೆಲ್ಲನೂ ನನಗೆ ಡಾಕ್ಟ್ರೇ ಬಂದರು.
ಆಟೋನಮಸ್ ಆಟೋ
ಅಟಾನಮಸ್ ಆರೋಗ್ಯ ಸಂಸ್ಥೆಗಳೇನಿದೆ ಅಲ್ಲಿ ಡಾಕ್ಟ್ರುಗಳಿಗೆ 2 ತಿಂಗಳಿಗೊಂದ್ಸರಿ ಸಂಬಳ ಕೊಡ್ತಾರೆ, 3 ತಿಂಗಳು,
ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್
ಹಾಂ, ಈ ಥರ 3 ತಿಂಗಳಿಗೊಂದ್ಸರಿ ಸಂಬಳ ಕೊಡ್ತಾರೆ. ಇದೊಂದು ಪಾಪರ ಆಗ್ಬಿಟ್ಟಿದೆ ಸರ್ಕಾರ. ಇವ್ರ ಹತ್ರ ಹಣ ಇಲ್ಲ, ಆದರೆ ಅಧಿಕಾರಕ್ಕೆ ಮಾತ್ರ ನಾ ಮುಂದು ನೀ ಮುಂದು, ಅಧಿಕಾರಕ್ಕೆ ಮಾತ್ರ ನಾ ಮುಂದು ನೀ ಮುಂದು. ಇಲ್ಲಿ ಹಣದ ಕೊರತೆ ಅವ್ರಿಗೆ ಈಗ ಕಾಡಕ್ಕೆ ಶುರುವಾಗಿದೆ. ಯಾವಾಗ ಪಪ್ಪಿ ಚಿನ್ನನ ಇಡಿ ಒತ್ತೋಯ್ತು, ಪಪ್ಪಿ ಚಿನ್ನ ಇಡಿ ಒತ್ತೋಯ್ತು, ಡೆಲ್ಲಿಯಿಂದ ಪಪ್ಪು ಆರ್ಡರ್ ಬಂತು, ಸಿದ್ದರಾಮಯ್ಯ ಟಾರ್ಗೆಟ್ ಫಿಕ್ಸ್ ಆಯಿತು, ಕರ್ನಾಟಕದ ಬೊಕ್ಕಸ ಬರಿದಾಯಿತು. ಇದು ಮೊನ್ನೆ ಡಿನ್ನರ್ ಮೀಟಿಂಗಿನ politics. This is dinner meeting politics. Dinner meeting agenda ಏನು, ಪತ್ರಿಕೆಯಲ್ಲಿ ಏನು ಬಂದಿದೆ, ಚಾನಲ್ಗಳೇನು ಬಂದಿದೆ, ಅದು ನಿಜ ಅಲ್ಲ. ಅಲ್ಲಿ ಒರಿಜಿನಲ್ ಆಗಿದ್ದು ಈ 300 ಕೋಟಿಗೆ ಯಾವುದು ಅಲ್ಲಿಗೆ ಚಿನ್ನದ ಗಟ್ಟಿಗಳು ಬಿಹಾರಕ್ಕೆ ಹೋಗ್ಬೇಕಾಯಿತು. 300 ಚಿನ್ನದ ಗಟ್ಟಿಗಳು ಏನು ಬಿಹಾರಕ್ಕೆ ಹೋಗ್ಬೇಕಾಯಿತು. ಸುಮಾರು 50 kg ಆ ಗಟ್ಟಿಗಳು ದಾರಿಯಲ್ಲೆಲ್ಲ ಹಿಡಿದ್ಬಿಡ್ತಾರೆ ಅಂತ ಚಿನ್ನದ ಗಟ್ಟಿ ಮಾಡಿ ಕಳಿಸಿದ್ರು. ಅದು ಹೋದ್ಮೇಲೆ ಈಗ ಸಿದ್ದರಾಮಯ್ಯನವರು ಎಲ್ಲ ಮಿನಿಸ್ಟರ್ಗಳಿಗೆ ಒಂದೊಂದು ಗಟ್ಟಿ ಫಿಕ್ಸ್ ಮಾಡಿದ್ದಾರೆ. ಈಗ ಎಲ್ಲ ಮಂತ್ರಿಗಳಿಗೂ ಈಗ ಒಂದೊಂದು ಕೋಟಿ ಕೋಟಿ ಫಿಕ್ಸ್. ಈಗ ಕೊಟ್ಟರೆ ನೀವು ಡಿಸೆಂಬರಲ್ಲಿ ಇರ್ತೀರಾ, ಕೊಡಲಿಲ್ಲ ಅಂದರೆ ಜನವರಿಯಲ್ಲಿ ನೀವಿರಲ್ಲ. ಕೊಟ್ಟರೆ ಡಿಸೆಂಬರಲ್ಲಿ ನೀವು ಸೀಟು ಗ್ಯಾರಂಟಿ, ಇದು ಗ್ಯಾರಂಟಿ. 1 ಕೋಟಿ ಅಲ್ಲಪ್ಪ, ಕೋಟಿ ಕೋಟಿ, ಕೋಟಿ ಪ್ಲಸ್ ಕೋಟಿ. ಅದು ಇಲಾಖೆ ಮೇಲೆ, ಯಾವ್ಯಾವ ಇಲಾಖೆ ವೆಯ್ಟ್ ಮೇಲೆ, ಇಲಾಖೆಯ ವೆಯ್ಟ್ಗಳ ಮೇಲೆ, ಇಲಾಖೆಗೆ ಎಷ್ಟು ವೆಯ್ಟ್ ಇದೆ ಆ ವೆಯ್ಟ್ಗಳ ಮೇಲೆ ಫಿಕ್ಸ್ ಆಗಿದೆ. ಕೊಟ್ಟರೆ ಡಿಸೆಂಬರಲ್ಲಿ ನಿಮ್ಮ ಹೆಸರು ಇದರಲ್ಲಿ ಇರ್ತೈತೆ, ಏನೋ ಮಂತ್ರಿಮಂಡಲದ ನಿಮ್ಮ ಆಫೀಸ್ಗಳಲ್ಲಿ. ಇಲ್ಲ ಕೊಟ್ಟಿಲ್ಲ ಅಂದರೆ ಜನವರಿಯಲ್ಲಿ ಆ ಇಲಾಖೆಯ ಆಫೀಸಲ್ಲಿ ಬೇರೆ ಮಂತ್ರಿ ಹೆಸರು ಬರ್ತದೆ. ಇದು ಆ ಮೀಟಿಂಗಿನ ಅಜೆಂಡಾ ಮತ್ತು ಗುಟ್ಟು. 300 ರೂಪಾಯಿ ಊಟ ಕೊಟ್ಟು 300 ಕೋಟಿ ವಸೂಲಿ. ಜಸ್ಟ್ ಒಬ್ಬೊಬ್ಬರಿಗೆ 300 300 ರೂಪಾಯಿ ಊಟ, 300 ರೂಪಾಯಿ ಊಟ, 300 ಕೋಟಿ ವಸೂಲಿ. ಇದು ಸಿದ್ದರಾಮಯ್ಯನವರ ಫೈನಾನ್ಸ್ ಲೆಕ್ಕಾಚಾರ. ಅಂದರೆ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಭಾಳ ಖ್ಯಾತಿಯನ್ನು ಪಡೆದ್ಬಿಟ್ಟವರಲ್ಲ,
ತಜ್ಞರ.
ತಜ್ಞರು, ಫೈನಾನ್ಸ್ ತಜ್ಞರು. ಇದರಲ್ಲೂ ಆ ತಜ್ಞತೆಯನ್ನು ತೋರಿಸಿದ್ದಾರೆ. ಮೆಚ್ಚಬೇಕು ಅವರ ಈ ಫೈನಾನ್ಸ್ ತಜ್ಞತೆಗೆ ಮೆಚ್ಚಬೇಕು ನಾವು. ಬಿಹಾರ್ ಎಲೆಕ್ಷನ್ಗೆ. ಮತ್ತೆ ಇವತ್ತು ಕಿರಣ್ ಮಜುಮ್ದಾರ್ ಅವರು ಟ್ವೀಟ್ ಮಾಡಿದ್ದಾರೆ. ಆ ಚೈನಾ ಕಂಪನಿಗಳೆಲ್ಲ ಏನು ನಿಮ್ಮ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ರಸ್ತೆಗಳೆಲ್ಲ ಗುಂಡಿ ಬಿದ್ದಿದೆ, ಗಾರ್ಬೇಜ್ಗಳೆಲ್ಲ ರಸ್ತೆ ರಸ್ತೆಯಲ್ಲೂ ಗಾರ್ಬೇಜ್ ಆಗಿದೆ, ನಿಮ್ಮ ಸರ್ಕಾರಕ್ಕೆ ಯಾವುದೇ ಇನ್ವೆಸ್ಟ್ಮೆಂಟ್ ಬೇಡವಾ ಕರ್ನಾಟಕದಲ್ಲಿ ಅಂತ ಆ ಚೈನಾ ಕಂಪನಿ ಕೇಳಿದ್ದಾರೆ. ಎಲ್ಲಪ್ಪ ಕೊಡೋದು ಓದ್ತೀನಿ,
ಟ್ವೀಟಾ?
ಇಲ್ಲಿ ಕೊಟ್ಟಿಲ್ಲ ಇವರು.
ಟ್ವೀಟ್ ಐತೆ ನೋಡಿ ಇವ್ರದ್ದು.
ಟ್ವಿಟರ್ ಪ್ರಿಂಟ್ ತಗೊಳ್ಳಿ.
ಓದ್ತೀನಿ ಅದನ್ನು, ಬರ್ತೈತೆ ಎರಡು.
ಇದು ಇಂಗ್ಲೀಷ್ ಬೇಕಾ?
ಅದೇ English. Kiran Mazumdar, I had an overseas business visitor to the Biocon Park who said, why are the roads so bad? Why are the roads so bad? And why is there is so much of garbage around? Does not the government want to support investment? I have just come for China and I cannot understand why India cannot get its act together, especially when the wind are favorable. Siddaramaiah, DK Shivakumar, Priyanka ಇವ್ರಿಗೆ ಟ್ವೀಟ್ ಮಾಡಿ ಕಳಿಸಿದ್ದಾರೆ. ಇದು ಇವ್ರ ಮಖಕ್ಕೆ ಮಂಗಳಾರತಿ ಎತ್ತದಂಗೆ ಆಗಿಲ್ವಾ ಈ ಸರ್ಕಾರಕ್ಕೆ? ಈ ಸರ್ಕಾರಕ್ಕೆ ಮಖಕ್ಕೆ ಮಂಗಳಾರತಿ ಆಗಿಲ್ವಾ ಅಂತ ನಾನು ಪ್ರಶ್ನೆ ಮಾಡ್ತೀನಿ. ಇದರಿಂದ ಹೋದ ವಾರ ಇವ್ರು ಕೊಟ್ಟಿದ್ರು ನಮ್ಮ ಪೈ,
ಬಂತು.
ಮೋಹನ್ ದಾಸ್ ಪೈ ಅವರು, ಅವ್ರು ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಕಮಿಷನ್ ಕೊಡಬೇಕು ಅಂತ ಬರೆದಿದ್ರು. ಎಲ್ಲ ಇಲಾಖೆಯಿಂದ, ಬೆಂಗಳೂರಿಂದ ಹೋಮ್ ಡಿಪಾರ್ಟ್ಮೆಂಟು ಎಲ್ಲ ಇಲಾಖೆಯಲ್ಲೂ ಎಷ್ಟೆಷ್ಟು ಪರ್ಸೆಂಟೇಜ್, 66, 76, 86 ಹಿಂಗೆಲ್ಲ ಪರ್ಸೆಂಟೇಜ್ ಹಾಕಿ ಟ್ವೀಟ್ ಮಾಡಿದರು ಲಂಚಗುಳಿತನದ ಬಗ್ಗೆ. ಗೌರವಾನ್ವಿತ ನಮ್ಮ ಅದೇನೋ ಟ್ರಿಬಲ್ಲ ಟ್ರಬಲ್ಲ ತ್ರಿಬಲ್ಲ ನಿಮ್ಮ ಫ್ರೆಂಡು,
ಟ್ರಬಲ್ ಶೂಟರ
ನಾನೇ ತ್ರಿಬಲ್ ಅಂದ್ಕೊಂಡಿದ್ದೀನಿ. ಅವರು ಹೇಳಿದ್ರು ಯಾರಿಗೆ? ಬ್ಲ್ಯಾಕ್ ಬಗ್ಸ್ಗೆ, ಇಷ್ಟ ಇದ್ರೆ ಇರ್ರಿ, ಕಷ್ಟವಾದರೆ ಔಟ್ ಅಂದರು. ಅದು ಹೇಳ್ಬೇಕು, ಅದು ನಾನು ಮೆಚ್ಚಬೇಕಾಗಿದ್ದು. ಅಶ್ವಥ್ ನಾರಾಯಣ ಅವ್ರ ಫ್ರೆಂಡ್ನ ನಾ ಯಾಕೆ ಮೆಚ್ಚಬೇಕು ಅಂದರೆ, ಬ್ಲ್ಯಾಕ್ ಬಗ್ಸ್ಗೆ ಹೇಳಿದ್ರು ಇದ್ರೆ ಇರ್ರಿ, ಹೋದ್ರೆ ಹೋಗ್ರಿ ಅಂದರು. ಈಗ ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ, ಅದೇ ಸೇಮ್ ಡೈಲಾಕನ್ನು ಕಿರಣ್ ಮಜುಂದಾರ್ಗೆ ಯಾಕೆ ಯಾವಾಗ ಹೇಳ್ತೀರಾ? ಇದೇ ಡೈಲಾಗ್ ಹೊಡಿಬೇಕಲ್ಲ, ಅವ್ರಿಗೆ ಹೋಗು ಅಂತ ಹೇಳಿದ್ರಲ್ಲ, ಇವ್ರಿಗೆ ಕಿರಣ್ ಮಜುಮ್ದಾರ್ಗೆ ಯಾವಾಗ ನೀವು ಹೇಳ್ತೀರಾ?
ಅಥವಾ ಆ ಡೈಲಾಗ್ ಅವ್ರಿಗೆ ಅವ್ರಿಗೆ ಹೇಳ್ಕೊತೀರಾ ಮಾಡಕ್?
ಹಾಂ, ಆಮೇಲೆ ಪೈ ಅವ್ರಿಗೆ, ಅವರು ಕಮಿಷನ್ ಬಗ್ಗೆ ಹೇಳಿದ್ದಾರೆ ಕರ್ನಾಟಕದ, ಅವ್ರನ್ನ ಯಾವಾಗ ವಿದೇಶಕ್ಕೆ ಕಳಿಸ್ತೀರಾ? ನಮ್ಮ ದೇಶನೇ ಬೇಡ, ವಿದೇಶಕ್ಕೆ ಹೋಗುವಂತ ಯಾವಾಗ ಕಳಿಸ್ತೀರಾ ಅವ್ರಿಗೆ? ಇನ್ನು ರೋಡ್ ಕೇಳಿದ್ರಿ ಅಜಿತ್ ಪ್ರೇಮ್ಜಿ, ಮಕ್ಕಕ್ಕೆ ಕೊಡ್ದಂಗೆ ಅವರು ಕೊಡಲ್ಲ ಅಂತ ಹೇಳಿದ್ದಾರೆ. ಮಳೆ ಬಂದಾಗ ರೋಡ್ ಬಿಟ್ಕೊಡಿ, ನಿಮ್ಮ ಕಂಪ್ನಿ ರೋಡೆಲ್ಲ ನಮ್ಗೆ ಬಿಟ್ಕೊಡಿ ಅಂತ ಕೇಳಿದರು. ಮಳೆ ಬಂದಾಗ ನಿಮ್ಮ ಕಂಪ್ನಿ ರೋಡೆಲ್ಲ ಅಜಿತ್ ಪ್ರೇಮ್ಜಿ ಅವರಿಗೆ ಕೇಳಿದರು, ಅಜೀಂ ಪ್ರೇಮ್ಜಿ ಅವರು ಕೇಳಿದರು. ಪಾಪ ಆ ಸೋಷಿಯಲ್ ಆರ್ಗನೈಸೇಷನ್ ಭಾಳ ಹಣ, ಹೈಯೆಸ್ಟ್ ಹಣವನ್ನು ಕರ್ನಾಟಕ ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ ಅವರು.
ಬಡವರ ಇದಕ್ಕೆ ಶಾಲೆಗಳಿಗೆ ಎಲ್ಲ ಕೊಡ್ತಾ ಇರುವಂಥ ಒಂದು ಸೇವೆ ಮಾಡುವಂಥ ಒಂದು ಕಂಪನಿ ಅದು. ಅವ್ರಿಗೆ ಅವ್ರು ನಿಮ್ಗೆ ಹೇಳಿದ್ರು ಬಿಟ್ಕೊಡಲ್ಲ ಅಂತ, ಅವ್ರು ಯಾವಾಗ ಓಡಿಸ್ತೀರಾ? ಇನ್ನು ಇನ್ಫೋಸಿಸ್ ಅವರು ಕರ್ನಾಟಕದ ಮನೆ ಮಕ್ಕಳ ಥರ ಇದ್ದಾರೆ ಅವ್ರನ್ನು, ಇನ್ಫೋಸಿಸ್ ಅವರು. ಅವ್ರನ್ನ ಯಾವಾಗ ಗೆಟ್ ಔಟ್ ಅಂತೀರಾ? ಹೇಳ್ಬೇಕು ಸರ್ಕಾರ. ಈಗ ಇವರೆಲ್ಲ ಟ್ವೀಟ್ ಮಾಡಿದ್ದಾರೆ, ಟ್ವೀಟ್ ಮಾಡದೇ ಇರೋರು ಸಾವಿರಾರು ಜನ ಇದ್ದಾರೆ ಇನ್ನು ಭಯ ಬಿದ್ಕೊಂಡು, ನಿಮ್ಮ ಡೈಲಾಗ್ಗಳಿಗೆ ಭಯ ಬಿದ್ಕೊಂಡು.
ಟ್ವೀಟ್ ಮಾಡಿದವರೆಲ್ಲ BJP ಬೆಂಬಲಿಗರು.
ಹೌದು, ಅದನ್ನು ಇವ್ರು ಹೇಳಿದ್ದಾರೆ, ಯಾರು? ಪಾಟೀಲ್,
ಇವರು
MB Patil ಹೇಳಿದ್ದಾರೆ.
ಇವರು ಇವರು ಪ್ರಿಯಾಂಕ್.
ಇವರೆಲ್ಲರಿಗೂ ತಪ್ಪುಗಳನ್ನು ಎತ್ತಿ ಹಿಡಿದ್ರೆ ಅವರೆಲ್ಲ BJPಯವರು. ನೀವು ತಪ್ಪು, ರೋಡ್ ಸರಿ ಇಲ್ಲ, ನೀವು BJPಯವರು. ಕಸ ಬಿದ್ದಿದೆ ಅಂತ ಯಾವುದಾದ್ರೂ ಕಂಪ್ನಿಗಳವ್ರು ಹೇಳಿದ್ರೆ ನೀವು BJPಯವರು. ಮಾಧ್ಯಮದವರು ಸಿದ್ದರಾಮಯ್ಯನ ಕ್ವಶನ್ ಕೇಳಿದ್ರೆ ಮಾಧ್ಯಮದವ್ರಿಗೂ ಹೇಳವ್ರೆ, ನಾನೇ ನೋಡಿದ್ದೀನಿ 10 ಸರಿ ಹೇಳವ್ರೆ, ಏನು ನೀನು BJPನಾ ಅಂತ ಕೇಳ್ತಾರೆ. ಚಟ ಇವ್ರಿಗೆ. ಮಾತೆತ್ತರೆ ಮೋದಿ ಅಂತ ಹೇಳೋದು, ಮಾತೆತ್ತರೆ BJP, ಇನ್ನೂ ಸಿಕ್ಕಿಲ್ಲ, ಯಾರು ಸಿಕ್ಕಿಲ್ಲ ಅಂದರೆ ಮಾತೆತ್ತರೆ RSS ಅಂದ್ಬಿಡೋದು. ಮುಗ್ದೋಯ್ತು ಇವ್ರ ಜೀವನನೇ ಮುಗ್ದೋಯ್ತು. ಇವ್ರು 2.5 ವರ್ಷದಲ್ಲಿ ಏನು ಮಾಡವ್ರೆ ಸಾಧನೆ ಅಂದರೆ ಮೋದಿನ ಟೀಕೆ ಮಾಡಿರೋದು, ಯಾರ್ಯಾರು ಈ ತಪ್ಪುಗಳು ಕರ್ನಾಟಕದಲ್ಲಿ ಏನೇನು ಅನಾಹುತಗಳಾಗ್ತಾ ಇದೆ, ಹಳ್ಳ ಬಿದ್ದಾರೆ, ಇದ್ರ ಬಗ್ಗೆ ಕಾಮೆಂಟ್ ಮಾಡಿದ್ರೆ ಆ ಎಲ್ಲ ಇಂಡಸ್ಟ್ರೀಸ್ ಅವ್ರನ್ನೂ ಕೂಡ BJPಯವರು ಅನ್ನೋದು. ಇನ್ನು ಯಾರು ಸಿಕ್ಕಿಲ್ಲ ಅಂದರೆ RSS ಅಂದ್ಬಿಡೋದು. ಇಷ್ಟು ಮೂರು ಬಿಟ್ಟರೆ ನೀವು ಕರ್ನಾಟಕದಲ್ಲಿ ನಿಮ್ಮ ನಿಮ್ಮ ಇಲಾಖೆಗಳು, ಮಂತ್ರಿಗಳು, MB ಪಾಟೀಲ್ನಿಂದ ಹಿಡಿದು ಮರಿ ಖರ್ಗೆ ಅಲ್ಲಿಂದ ಎಲ್ಲರಿಗೂ ನಾನು ಹೇಳುವಂಥದ್ದು, ನಿಮ್ಮ ಇಲಾಖೆಯಲ್ಲಿ ಏನು ಸಾಧನೆ ಮಾಡಿದರೆ ಹೇಳಿ, ಕಮಾನ್ ಹೇಳಿ, ಒಂದು ಶ್ವೇತಪತ್ರ ಬಿಡುಗಡೆ ಮಾಡಿ, ನಾವು ಇಷ್ಟೊಂದು ಸಾಧನೆ ಮಾಡಿದ್ದೀರಿ ಅಂತ ಹೇಳಿ ನೋಡೋಣ. ನಿಮ್ದೇನು ಇರಲ್ಲ, BJPದು ಸೇರಿಸ್ಕೊಂಡೇ ಹೇಳ್ಬೇಕು ನೀವು ಅಷ್ಟೇ. BJPದೆ ಸೇರಿಸ್ಕೊಂಡೇ ನೀವು ಹೇಳ್ಬೇಕು. ನಿಮ್ಮ ಸಾಧನೆ 2.5 ವರ್ಷದಲ್ಲಿ ಶೂನ್ಯ, ಏನೂ ಮಾಡಿಲ್ಲ. ಅದಕ್ಕೆ ಕೈಗನ್ನಡಿ ಅಂದರೆ ಇಡೀ ರಾಜ್ಯದಲ್ಲಿ ಬಿದ್ದಿರುವಂಥ ಹಳ್ಳ ಕೊಳ್ಳಗಳು, ಇಡೀ ರಾಜ್ಯದಲ್ಲಿ ಬಿದ್ದಿರುವಂಥ ಕಸದ ರಾಶಿ, ಇಡೀ ರಾಜ್ಯದಲ್ಲಿ ಸಾಯ್ತಾ ಇರ್ತಕ್ಕಂಥ ರೈತರ ಆತ್ಮಹತ್ಯೆಗಳ ಅವರ ಜ್ಯೋತಿಗಳು, ಅವರ ಆತ್ಮಗಳು, ಆತ್ಮಹತ್ಯೆ ಮಾಡ್ಕೊಂಡು ಎಲ್ಲ ಆ ಆತ್ಮಗಳು ನಿಮಗೋಸ್ಕರ ಕಾಯ್ತಾ ಇದೆ, ನಿಮಗೋಸ್ಕರ ಕಾಯ್ತಾ ಇದೆ. ಇವತ್ತು ಜನ ಕೇಳ್ತಾ ಇದ್ದಾರೆ ನಿಮ್ಮನ್ನ, ನೀವು ಯಾವಾಗ ತೊಲಗ್ತೀರಾ ಕಾಂಗ್ರೆಸ್ ಅವರೇ? ನೀವು ಬ್ಲ್ಯಾಕ್ ಬಗ್ ತೊಲಗಿ ಅಂತ ಹೇಳಿದ್ರಿ, ಈ ಪೈನ ತೊಲಗಿ ಅಂತ ಹೇಳ್ತೀರಾ. ಜನ ಕೇಳ್ತಾ ಇದ್ದಾರೆ, ಕಾಂಗ್ರೆಸ್ ಅವರೇ ನೀವು ಯಾವಾಗ ತೊಲಗ್ತೀರಾ ಅಂತ ಕಾಂಗ್ರೆಸ್ ಅವರು ಇವತ್ತು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ.
ಈ ಎಲ್ಲ ದೃಷ್ಟಿಯಿಂದನೂ ನಾನು ಹೇಳುವಂಥದ್ದು, ಈ ಆತ್ಮಹತ್ಯೆ ಒಂದು ಇವತ್ತು ಕರ್ನಾಟಕದ ರಾಜ್ಯದ ಜನತೆಗೆ ಒಂಥರ ಕಣ್ತೆರೆಯುವಂಥ ಒಂದು ಕರುಣಾಜನಕ ಒಂದು ವಿಚಾರವನ್ನು ನಾನು ತಮ್ಮ ಮುಂದೆ ಇಟ್ಟಿದ್ದೀನಿ. ಇವತ್ತು ರೈತರು ಬೀದಿಗಿಳಿದು ಕಲಬುರಗಿ ಬೇರೆ ಬೇರೆ ಭಾಗದಲ್ಲಿ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ನಯಾ ಪೈಸೆ ಹಣ ಬಿಡುಗಡೆ ಮಾಡಿಲ್ಲ, ಬಿಡುಗಡೆ ಮಾಡೋಕ್ಕೆ ಹಣನೂ ಇಲ್ಲ. ಈಗ ಮಹಾರಾಷ್ಟ್ರ ಸರ್ಕಾರ ನೂರಾರು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದೆ. ನಾನು ಅಂಕಿ ಅಂಶ ಕೊಡ್ತೀನಿ ನಿಮ್ಮ ಹತ್ರ. ಮಹಾರಾಷ್ಟ್ರ ಸರ್ಕಾರ ಅಲ್ಲಿ ಫ್ಲಡ್ ಆಗಿದೆ, ನೂರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಹಣ, ನೂರಾರು ಅಲ್ಲ ಸಾವಿರಾರು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ ರಾಜ್ಯದ ಅಕೌಂಟಿಂದ, ಮಹಾರಾಷ್ಟ್ರದ ಅಕೌಂಟಿಂದ ಎಲ್ಲ ರೈತರಿಗೆ ಹಣ ಬಿಡುಗಡೆ ಮಾಡಿದ್ದಾರೆ. ನಿಮ್ಮ ಯೋಗ್ಯತೆಗೆ ನೀವೆಷ್ಟು ಹಣ ಬಿಡುಗಡೆ ಮಾಡಿದಿರಾ ಹೇಳಿ. ನಿಮ್ಮ ಯೋಗ್ಯತೆಗೆ ನೀವೆಷ್ಟು ಹಣ ಬಿಡುಗಡೆ ಮಾಡಿದಿರಿ ರಾಜ್ಯದ ರೈತರಿಗೆ ಹೇಳಿ ನೀವು. ಈ ಪ್ರಶ್ನೆಯನ್ನು ಕೂಡ BJP ಇವತ್ತು ನಿಮ್ಮನ್ನು ಪ್ರಶ್ನೆ ಮಾಡ್ತೈತೆ, ರಾಜ್ಯದ ಜನನೂ ಕೂಡ ಇವತ್ತು ಪ್ರಶ್ನೆಯನ್ನು ನಾವು ಮಾಡ್ತಾ ಇದ್ದೀರಿ. ಓಕೆ, ಇನ್ನೇನಾಯ್ತಾ?
ಸರ್, ಪ್ರಿಯಾಂಕ್ ಖರ್ಗೆ ಮತ್ತೆ ಮಾತಾಡಿದ್ದಾರೆ ಸರ್.
ಹಿಂದೆ ಎಲ್ಲ ಇದೆ, ಎಲ್ಲ ಕವರ್.
RSS ಅವರು ದೇಶದ್ರೋಹಿಗಳು ಅಂತ.
ಹಾಂ
RSS ಅವರು ದೇಶದ್ರೋಹಿಗಳು, RSS ಇತಿಹಾಸನೇ ಅವ್ರಿಗೆ ಗೊತ್ತಿಲ್ಲ ಅಂತ ಮತ್ತೆ ಪ್ರಿಯಾಂಕ್ ಖರ್ಗೆ ಮಾತಾಡಿದ್ದಾರೆ.
I love you RSS ಅಂತೀರಲ್ಲ sir ನೀವು, ಅದಕ್ಕೆ I love you RSS ಅನ್ನೋರೆಲ್ಲ ದೇಶದ್ರೋಹಿಗಳೇ.
I love RSS ಅಂತ.
ಬೆದರಿಕೆ ಕರೆ ಬಂದಿದೆ ಅಂತ ಅವ್ರಿಗೆ, ಬೆದರಿಕೆ ಕರೆ ಬಂದಿದೆಯಂತೆ,
ಮೊಹಮ್ಮದ್ ಅನ್ನೋರು ದೇಶದ್ರೋಹಿ.
ಹಾಂ
ಬೆದರಿಕೆ ಕರೆ ಬಂದಿದೆಯಂತೆ ಪ್ರಿಯಾಂಕ್ ಖರ್ಗೆ ಅವರು.
ಆ ಫೋನ್ ಇದಕ್ಕೆ 2 ರೂಪಾಯಿನ ಚಾರ್ಜ್ ಮಾಡ್ತಾರೆ, ಅದಕ್ಕೂ ಬೆಲೆ ಇರಲ್ಲ ಅಷ್ಟೆ. ಆ ಫೋನ್ ಬೆದರಿಕೆಗೆ ಅದಕ್ಕೆ ಬೆಲೆ ಇರಲ್ಲ ಅಷ್ಟೆ. ನೋಡಿ, ಅವ್ರಿಗೆ ಅವ್ರ ಇಲಾಖೆಯಲ್ಲಿ ಫೇಲ್ ಆಗ್ಬಿಟ್ಟಿದ್ದಾರೆ, ಕಲಬುರ್ಗಿಯಲ್ಲಿ ಕಾಣೆ ಆಗೋಗ್ಬಿಟ್ಟಿದ್ದಾರೆ. ಬೆಂಗಳೂರಲ್ಲಾದರೂ ಕಾಣಿಸ್ಕೊಳ್ಳೋಣ ಅಂತೇಳಿ RSS ಬಗ್ಗೆ ಹೇಳಿದ್ರೆ ಇಮಿಡಿಯೇಟ್ ರಿಯಾಕ್ಷನ್ ಬರೋದು ಯಾವುದು? ಅದಕ್ಕೆ RSSನ ಇಟ್ಕೊಂಡಿದ್ದಾರೆ ಅಷ್ಟೆ. ಅದು ಬಿಟ್ಟರೆ ಅವ್ರ ಜ್ಞಾನ ಇಲ್ವಾ ಇವ್ರಿಗೆ? RSS ಬಗ್ಗೆ ಏನು ಮಾಡೋಕ್ಕಾಗಲ್ಲ, ಏನು ನಮ್ಮದು ಕಿಸಿಯಲ್ಲ, ನಮ್ಗೆ ಆ ಥರದ್ದು ಏನು ಪವರ್ ಇಲ್ಲ, ಶಕ್ತಿ ಇಲ್ಲ ಅನ್ನೋದು ಪರ್ಫೆಕ್ಟಾಗಿ ಗೊತ್ತಿದೆ ಅವ್ರಿಗೆ, ಪರ್ಫೆಕ್ಟಾಗಿ ಗೊತ್ತಿದೆ. ಯಾಕಂದರೆ ಇವ್ರ ಮುತ್ತಾತನೂ ಏನು ಮಾಡೋಕ್ಕಾಗಿಲ್ಲ. ಮುತ್ತಾತ ಬಾಯ್ ಬಾಯ್ ಬಡ್ಕಂಡ ನೆಹರು, ಬಾಯ್ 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 ಬಡ್ಕೊಂಡು ಲಬ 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 ಅಂತ ಬಡ್ಕಂಡ ಇವ್ರ ಮುತ್ತಾತ ನೆಹರು, ಏನು ಮಾಡೋಕ್ಕಾಗಿಲ್ಲ. ಇಂದಿರಾ ಗಾಂಧಿ ಆಯಮ್ಮನ ಕೈಲಿ ಏನು ಮಾಡೋಕ್ಕಾಗಿಲ್ಲ, ಇಂದಿರಾ ಗಾಂಧಿ ಕೈಲಿ,
ಸರ್, ವಲ್ಲಭಾಯ್ ಪಟೇಲ್.
ಇಂದಿರಾ ಗಾಂಧಿ ಏನು ಮಾಡೋಕ್ಕಾಗಿಲ್ಲ.
ಬ್ಲೂ ಸ್ಟಾರ್ ನಾನು ಹೇಳ್ದ್ನ, ಬ್ಲೂ ಸ್ಟಾರ್ ಆಪರೇಷನ್ 3000 ಜನ ಸಿಕ್ಕರ್ನ ಕೊಂದಾಕಿದ್ರಲ್ಲ ಕೊಲೆಗಡಕರು ನೀವು ಕಾಂಗ್ರೆಸ್ ಅವರು, ನಿಮ್ಗೆ ಯಾವ ನೈತಿಕತೆ ಇದೆ ಮಾತಾಡೋಕ್ಕೆ RSS ಬಗ್ಗೆ? 3000 ಜನ ಕಗ್ಗೊಲೆ ಮಾಡಾಕಿದ್ರಲ್ಲ ದೆಹಲಿಯಲ್ಲಿ, ಹೆಣ್ಣು ಮಕ್ಕಳನ್ನ, ಸಣ್ಣ ಮಕ್ಕಳನ್ನ, ಹುಟ್ಟಿರೋ ಮಗು ಆಗ್ತಾನೆ, ಹುಟ್ಟಿರೋ ಮಗುನೂ ಬಿಟ್ಟಿಲ್ಲ, ಹೊಡೆದಾಕ್ಬಿಟ್ಟಿದ್ರಲ್ಲ ನೀವು. ಇವತ್ತೇನು ಹೇಳಿದ್ದಾರೆ ಚಿದಂಬರಂ? ಬ್ಲೂ ಸ್ಟಾರ್ ಮಾಡಿದ್ದು ತಪ್ಪು ಅಮೃತ್ಸರದಲ್ಲಿ ಅಲ್ಲಾಗಿತ್ತಾನೆ. ಆಮೇಲೆ ಇದು ನಾನು ಹೇಳ್ತಾ ಇರೋದು ಇಂದಿರಾ ಗಾಂಧಿ ಹತ್ಯೆ ಆದಾಗ ಬ್ಲೂ ಸ್ಟಾರ್ ಬಗ್ಗೆನೂ ಇವತ್ತು ಚಿದಂಬರ ಹೇಳಿದ್ದಾರೆ, ತಪ್ಪು ಅಂತ ಹೇಳಿದ್ದಾರೆ. ಅವ್ರ ಮೇಲೆ ಯಾಕೆ ಕ್ರಮ ತೆಗೆದುಕೊಳ್ಳಲ್ಲ? RSS ಬಗ್ಗೆ ಮಾತಾಡಿದ್ರಪ್ಪ. ನಾನು ಎಂದಾದರೂ ನಾನು RSS, ನನ್ನ ಇಡೀ ಕುಟುಂಬ RSS, ನಮ್ಮ ಇಡೀ ಊರು RSS, ಆಯಿತಾ? ನನ್ನ ಪಾರ್ಟಿನೂ RSS. ನಾನು ಎಂದೂ ಒಂದಿನೂ ಅಸೆಂಬ್ಲಿಯಲ್ಲಿ ನಿಂತು ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಫಯಾ ಹಿಂದೂ ಭೂಮಿ ಸುಖಂ ವರ್ಧಿತೋಹಂ ಅಂತ ನಾನು ಎಂದೂ ಹೇಳಿದ್ದೀನ? ಹೇಳಿಲ್ಲ. DK Shivakumar ಅವರು ಆರಾಮಾಗಿ ಎಷ್ಟು ನೀಟಾಗಿ, ನಮಗಿಂತ ಚಂದಾಗಿ, ನಮಗಿಂತ ಚಂದವಾಗಿ, ನಮಗಿಂತ ಪ್ರಾಸಬದ್ಧವಾಗಿ, ನಮಗಿಂತ ರಾಗವಾಗಿ ಆಡ್ತಾರೆ ಅಂದರೆ ಅವ್ರು RSSಗೆ ಹೋಗಿಲ್ವಾ? ಹೋಗಿರೋದಕ್ಕೆ ತಾನೇ ಅವ್ರು ಆಡೋದು.
RSS
ಅಲ್ಲ, ಅವ್ರ ಮೇಲೆ ಏನು ಆಕ್ಷನ್ ಮಾಡಿದ್ರಿ ನೀವು? ಅವ್ರನ್ನ ಯಾಕೆ ಪಾರ್ಟಿಯಿಂದ ಸಸ್ಪೆಂಡ್ ಮಾಡಿಲ್ಲ? ನಮ್ಗೆ RSSಗೆ ಹೇಳಿದ್ರಲ್ಲ ಬ್ಯಾನ್ ಮಾಡ್ತೀರಿ ಅಂತ, ಅವ್ರಿಗೂ ಬ್ಯಾನ್ ಮಾಡಬೇಕಾಯ್ತು, ದಮ್ಮಿಲ್ವಾ ನಿಮಗೆ? ನಿಮ್ಮಪ್ಪ ಖರ್ಗೆ RSS camp ಬಂದು ಕೂತ್ಕೊಂಡಿದ್ರಲ್ಲ, ಅಲ್ಲೇ ಬಂದು ಕಾಫಿ ತಿಂಡಿ ಎಲ್ಲ ತಿಂದು ಹೋದ್ರಲ್ಲ, ಅದು ಯಾರ ಕಾಫಿ, ಅದ್ಯಾವ ತಿಂಡಿ? ಅದು RSS ತಿಂಡಿ ತಾನಪ್ಪ, RSS ಅವರೇ ಮಾಡಿದ ತಿಂಡಿ, RSS ಅವರೇ ಮಾಡಿದ ಕಾಫಿ.
ತಿಂಡಿ ಕಾಪಿ ಬಂದಿರೋ
ಗೊತ್ತಿಲ್ಲ, ಕೇಳ್ಬೇಕು, ಅವ್ರ ಅಪ್ಪನ ಕೇಳ್ಬೇಕು, ನನ್ಗೇನು ಗೊತ್ತು. ಬಂದು ಒಂದು ಗಂಟೆಗಳ ಕಾಲ ಕೂತಿದ್ರು, ಪೊಲೀಸ್ ಕಮಿಷನರ್ ಕರ್ಕೊಂಬಂದಿದ್ರು, ರೋಷನ್ ಬೇಗ್ ಅವ್ರನ್ನ ಕರ್ಕೊಂಬಂದಿದ್ರು, RSS ಎಲ್ಲ ಸುತ್ತಾಡಿದ್ರು, ಅಲ್ಲಿ ಮಾಡಿರೋ ವ್ಯವಸ್ಥೆ, ಊಟದ ವ್ಯವಸ್ಥೆ, ಫಂಕ್ಷನ್ನು, ಚೇರ್ ಎಷ್ಟಾಗಿ ಎಲ್ಲ ನೋಡಿದ್ರು, ಸಂತೋಷವಾಗಿ ಹೋದರು. ಅದನ್ನು ಅವ್ರ ಅಪ್ಪನ ಕೇಳ್ಬೇಕು, ನನ್ ಕೇಳಿದ್ರೆ ಏನು ಬರ್ತೈತೆ? ಕೇಳ್ಬೇಕು ಅವ್ರ ಅಪ್ಪನ ಕೇಳ್ಬಿಟ್ಟು ಯಾಕೆ ಹೋಗಿದ್ದೆ, ನಾನು ಇಲ್ಲಿ ಬಾಯ್ ಬಾಯ್ ಬಡ್ಕೊಂತ ಇದ್ದೀರಿ, ನಾವು ಇಲ್ಲಿ ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಅಂತೇಳಿ, ಈಗ ಆ ಖರ್ಗೆನ ಯಾವಾಗ ಬ್ಯಾನ್ ಮಾಡ್ತೀರಾ?
ಅವ್ರು ಹೇಳ್ತಾ ಇರೋದು RSS ನ ಬ್ಯಾನ್.